Hey guys, ನಮಸ್ಕಾರ ಎಲ್ರಿಗೂ. Welcome back to D M G Vlogs. ನಾನು ದೇವಿ. ಈ ವಿಡಿಯೋದಲ್ಲಿ ನಾನು ಪಾಪು, ನಿಮ್ಮ ಪಾಪು ಏನಾದರೂ ಅಳ್ತಾ ಇದ್ದಾರೆ, ತುಂಬ ಅಳ್ತಾ ಇದ್ರೆ, ಸೊ ಯಾಕೆ ಅಳ್ತಿರುತ್ತೆ, ಯಾವ್ಯಾವ ರೀಸನ್ನಿಂದ ಅಳ್ತಿರುತ್ತೆ ಅಂತ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಮ ಪಾಪು ಏನಾದರೂ ಅಳ್ತಿದ್ರೆ ಎಂಡ್ವರೆಗೂ ವಿಡಿಯೋ ನೋಡಿ. ಸೊ ಇದಿಷ್ಟರಲ್ಲಿ ಯಾವ್ದಾದ್ರು ಒಂದು ರೀಸನ್ ಪಕ್ಕ ಅದರಿಂದನೇ ಅಳ್ತಿರುತ್ತೆ ಪಾಪು. ನಾನು ಜಾಸ್ತಿ ಪೇರೆಂಟಿಂಗ್ ಬಗ್ಗೆ ವೀಡಿಯೋಸ್ ಮಾಡ್ತಿರ್ತೀನಿ. ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ, ಸೊ ಅಲ್ಲೂ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾ let's start this video. So ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಗೆ ಬಂದರೆ, ಪಾಪು ಅಳೋದು ನನಗೆ ಅವಿ ಟೈಮಲ್ಲಿ ಅಷ್ಟೊಂದು ಅವನು ಅಳ್ತಾನೆ ಇರಲಿಲ್ಲ ಆಲ್ಮೋಸ್ಟು. ಸೊ ನಂಗೆ ಗೊತ್ತಿಲ್ಲ, ಅದು ಈಸಿಯಾಗಿ ಹೊಂಟೋಯ್ತು. ಸೊ ಇವಾಗ ನನ್ನ ಸೆಕೆಂಡ್ ಪಾಪು ಟೈಮಲ್ಲಿ ಅಥವಾ ಇವಾಗ ಈ ಏನು newborn one month period ಹೋಗ್ತಿದೆ, ಸೊ ಇವಳಂತೂ ಸ್ವಲ್ಪ ಅಳ್ತಾಳೆ ರಾತ್ರಿ ಟೈಮು. ಯಾಕೆ ಅಂದರೆ ಈ ಕೋಲಿಕ್ ಇಶ್ಯೂಸ್ ಏನಿದೆ ಅದು ಸ್ವಲ್ಪ ಜಾಸ್ತಿ ಅವಳಿಗೆ. ಸೊ ಅದರಿಂದ ಅವಳು ಸ್ವಲ್ಪ ಅಳ್ತಾಳೆ ಅವಳು. ಸೊ ರಾತ್ರಿ ಹೊತ್ತು ನಿದ್ದೆ ಆಗ್ತಿರಲ್ಲ. ಸೊ ನಾವು ಡಿಸ್ಟರ್ಬ್ಡು, ಪಾಪು ಸರಿಯಾಗಿ ನಿದ್ದೆ ಆಗ್ತಿರಲ್ಲ, ಪಾಪುನೂ ಡಿಸ್ಟರ್ಬು. ಸೊ ಈ ಥರ ಡಿಸ್ಟರ್ಬೆನ್ಸ್ ಫೇಸ್ ಏನಿದೆ ಅದು ಹೋಗ್ತಾ ಇದೆ ಇವಾಗ ಸದ್ಯಕ್ಕೆ. ಸೊ ಇನ್ನೂ ಒನ್ ಮಂತ್ ಬೇಕು, ಇನ್ನು ಅಟ್ಲೀಸ್ಟ್ ಒಂದು ಟೂ ವೀಕ್ಸ್ ಬೇಕು ಪಾಪುಗೆ ಸರಿ ಹೋಗೋಕ್ಕೆ. ಸೊ ಸ್ವಲ್ಪ ಸ್ಟ್ರಾಂಗಾಗಿ ಇರೋಣ, ಸ್ವಲ್ಪ ಸ್ವಲ್ಪ ಸ್ಟ್ರಾಂಗಾಗಿ ಹ್ಯಾಂಡಲ್ ಮಾಡೋಣ ಎಲ್ಲದು ಅಂತ ಡಿಸೈಡ್ ಮಾಡಿ. ಇವಾಗ ಪಾಪು ಅಳೋದಕ್ಕೆ ಬಂದರೆ ಪಾಪುಗೆ ಮಾತಾಡೋಕ್ಕೆ ಬರಲ್ಲ ಅಫ್ಕೋರ್ಸ್. ಸೊ ಒಂದೇ ವೇ ಕಮ್ಯುನಿಕೇಟ್ ಮಾಡೋಕ್ಕಿರೋದು ಪಾಪುಗೆ ಅಳೋದು. ಸೊ ಏನೇ ಆಗಲಿ ಪಾಪು, ಏನೇ ರೀಸನ್ ಆಗಲಿ, ಅದು ಕಮ್ಯುನಿಕೇಟ್ ಮಾಡೋ ವೇ ಬಂದು ಓನ್ಲಿ ಅಳೋದಷ್ಟೇ. ಸೊ ಯಾವಾಗಲೂ ಪಾಪು ಏನಾದರೂ ರೀಸನ್ ಇನ್ ಏನಾದರೂ ರೀಸನ್ ಆಗಲಿ, ಸಮಥಿಂಗ್ ಹ್ಯಾಪ್ನಿಂಗ್ ಅಂದರೆ ಪಾಪುಗೆ ಏನೋ ಒಂದು ಆಗ್ತಿದೆ ಅಂತ ಅಂದಾಗ ಪಾಪು ಯಾವಾಗಲೂ ಅಳ್ತಿರುತ್ತೆ. ಸೊ ನಮ್ಮ ನಮಗೆ ಬಿಟ್ಟಿದ್ದು ಇವಾಗ. ಸೊ ಯಾಕೆ ಅಳುತ್ತೆ, ಯಾವ್ಯಾವ ರೀಸನ್ನಿಂದ ಅಳುತ್ತೆ ಅಂತ ಒಂದೊಂದೇ ಎಲಿಮಿನೇಟ್ ಮಾಡ್ಕೊಂಡು ಬರಬೇಕು. ಸೊ ಅದಷ್ಟು ರೀಸನಲ್ಲಿ ಯಾವುದಾದ್ರು ಒಂದಾಗಿರುತ್ತೆ, ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನ ಅಡ್ರೆಸ್ ಮಾಡಿದಾಗ ಸೊ ಆಲ್ಮೋಸ್ಟ್ ಪಾಪು ಅಳೋದು ಸ್ಟಾಪ್ ಮಾಡುತ್ತೆ ಅಥವಾ ಕಾಮ್ ಆಗೋಕ್ಕೆ ಟ್ರೈ ಮಾಡುತ್ತೆ. ಸೊ ಇವಾಗ ಒಂದೊಂದೇ ನೋಡ್ತಾ ಹೋಗೋಣ ಯಾವ ರೀಸನ್ಸಿಂದ ಪಾಪು ಅಳ್ಬೋದು ಅಂದರೆ. ಸೊ ಇವಾಗ ಫಸ್ಟ್ ಒನ್ ಬಂದು ಪಾಪು ಹಂಗ್ರಿ ಆಗಿದ್ದಾಗ ಅಥವಾ ಪಾಪುಗೆ ಹೊಟ್ಟೆ ಹಸಿದಿದ್ದಾಗ. ಸೊ ಅಫ್ಕೋರ್ಸ್ ಯಾರಾದರೂ ಹೊಟ್ಟೆ ಹಸಿದಾಗ ಕೇಳಿ ನಮ್ಗೆ ಮಾತಾಡೋಕ್ಕೆ ಬರುತ್ತೆ, ನಾವು ಕೇಳ್ತೀವಿ. ಪಾಪುಗೆ ಮಾತಾಡೋಕ್ಕೆ ಬರಲ್ಲ, ಅಳುತ್ತೆ. It is as simple as that. So ಅದಕ್ಕೆ ನಾವು ಯಾವಾಗ್ಲೂ ಫೀಡಿಂಗ್ ಬಗ್ಗೆ ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರಬೇಕು. ಸೊ ಎವ್ರಿ ತ್ರೀ ಅವರ್ಸ್ಗೆ ಒಂದ್ಸಲ, ಅಟ್ಲೀಸ್ಟ್ ನ್ಯೂ ಬಾರ್ನ್ ಸ್ಟೇಜಲ್ಲಿ ತ್ರೀ ಅವರ್ಸ್ಗೆ ಒಂದ್ಸಲ, ಅಥವಾ ಆನ್ ಡಿಮ್ಯಾಂಡ್ ಏನಿದೆ on demand feeding, exclusive feeding ಮಾಡ್ತಿರ್ತೀವಲ್ಲ ಪಾಪಗೆ. So every three ಅವರ್ಸ್ಗೆ ಒಂದ್ಸಲ ಚೆಕ್ ಮಾಡಬೇಕು, ಅಥವಾ ಎವ್ರಿ ತ್ರೀ ಅವರ್ಸ್ಗೆ ಒಂದ್ಸಲ ಬ್ಲೈಂಡಾಗಿ ಫೀಡ್ ಮಾಡ್ತಾ ಇರಬೇಕು ಪಾಪಗೆ, at least one to two months. So ಇನ್ನೊಂದೇನು ಅಂದರೆ ಇವಾಗ ಯಾವ್ಯಾವ ಥರ ಸೈನ್ ಮಾಡುತ್ತೆ ಪಾಪು, ಸೊ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಸೊ ನಾನು ಅಬ್ಸರ್ವ್ ಮಾಡಿರೋದು ನನ್ನ ಪಾಪು ಯಾವಾಗ್ಲೂ ಸೈಡಿಗೆ ಯೂಶ್ವಲಿ ನಾನು ಫೀಡ್ ಮಾಡೋದು ಫೀಡ್ ಮಾಡೋದು ಯಾವಾಗಲೂ ಸೈಡ್ಗಲ್ವ ಪಾಪುಗೆ. ಸೊ ಏನು ಮಾಡುತ್ತೆ, ಮುಖನ ಈ ಕಡೆ ಈ ಕಡೆ ಅಥವಾ ಈ ಕಡೆ ತಿರುಗಿಸ್ಕೊಂಡು ಹುಡುಕ್ತಾ ಇರುತ್ತೆ, ಏನೋ ಏನೋ ಒಂದು ಹುಡ್ಕೋ ಥರ ಮಾಡುತ್ತೆ. ಸೊ ಆವಾಗ ಮೋಸ್ಟ್ಲಿ ಅಂಗ್ರಿ ಅಥವಾ ಹಾಲು ಕುಡಿಬೇಕು ಅಂತ ಅರ್ಥ. ಸೊ ಆವಾಗ ನಾನು ಯೂಶ್ವಲಿ ಫೀಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಜಾಸ್ತಿ ಆ ಥರ ಮಾಡ್ತಿದ್ರೆ. ಸೊ ಇನ್ನೂ ಒಂದೊಂದು ಸಲ ಅದು ಮಿಸ್ಲೀಡ್ ಸೈನ್ ಆಗುತ್ತೆ, ಯಾಕಂದರೆ ಒಂದೊಂದು ಸಲ ಕಂಫರ್ಟ್ಗೋಸ್ಕರ ಹೊಟ್ಟೆ ಹಸಿದೇ ಇದ್ರೂ, ಲೈಕ್ ಫಾರ್ ಎಕ್ಸಾಂಪಲ್ ಇವಾಗ ಫೀಡ್ ಮಾಡಿರ್ತೀವಿ, ಒಂದು ಅರ್ಧ ಗಂಟೆ ಆದಮೇಲೆ ಮತ್ತೆ ಅದೇ ಥರ ಮಾಡ್ತಿರುತ್ತೆ. ಅದ್ಯಾಕೆ ಅಂದರೆ ಕಂಫರ್ಟ್ ಹುಡುಕ್ತಿರುತ್ತೆ ಪಾಪು, which is okay. So ನೀವು ರೂಲ್ ಏನಿದೆ two to three hours feed ಏನಿದೆ, ಸೊ ಅದನ್ನ ಮಾಡ್ತಾ ಹೋಗಿ. ಸೊ ನೆಕ್ಸ್ಟ್ ರೀಸನ್ ಏನಿರ್ಬೋದು ಅಂತ ನೋಡಿದ್ರೆ diaper rashes. So diaper rashes ಆಗಿದ್ರೇನು ಪಾಪು ಅಳ್ತಿರುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಯಾವಾಗಲೂ ನಾವು ವೆಟ್ ವೆಟ್ ಡೈಪರ್ಸ್ ಇಲ್ಲದೆ ಇರೋ ಥರ ಮೇಂಟೈನ್ ಮಾಡ್ಕೋಬೇಕು, ಅಥವಾ ಏರಿಯಾ ಡೈಪರ್ ಏರಿಯಾ ಏನಿದೆ ಅದು ಯಾವಾಗಲೂ ಡ್ರೈ ಇರೋ ಥರ ನೋಡ್ಕೋಬೇಕು. ಸೊ ಡೈಪರ್ನ ಯಾವಾಗಲೂ ಚೇಂಜ್ ಮಾಡ್ತಾಯಿರಿ. ರ್ಯಾಷಸ್ ಆಗಿದ್ದರೆ ಅದಕ್ಕೆ ಕ್ರೀಮ್ ಹಾಕಿ, ರ್ಯಾಶ್ ಕ್ರೀಮ್ ಬರುತ್ತೆ, ಸೊ ಆ ರ್ಯಾಶ್ ಕ್ರೀಮ್ ಹಾಕಿ. ಸೊ ಒಂದು ಸ್ವಲ್ಪ ಡೈಪರ್ ಫ್ರೀ ಟೈಮ್ ಕೊಡಿ. ಸೊ ಈ ಥರ ಒಂದಷ್ಟು ವಿಷಯಗಳನ್ನ ತಿಳ್ಕೊಂಡು ಸೊ ಅದನ್ನ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಐದರ್ ವೇ ಆ ಡೈಪರ್ ರ್ಯಾಷಸ್ ಏನಿದೆ ಅದನ್ನ ಅಡ್ರೆಸ್ ಮಾಡಿ, ಅದಾಗಿದೆಯಾ ಅಂತ ನೋಡಿ, ಅದರಿಂದನೂ ಪಾಪು ಅಳೋ ಚಾನ್ಸಸ್ ಇರುತ್ತೆ. ಸೊ ಅದನ್ನ ಒಂದ್ಸಲ ಅಬ್ಸರ್ವ್ ಮಾಡ್ಕೊತಾ ಇರಿ. ಸೊ ಇನ್ನೊಂದೇನು ರೀಸನ್ ಆಗಿರ್ಬೋದು ಅಂದರೆ ಓವರ್ ಹೀಟ್. ಪಾಪು ಓವರ್ ಹೀಟ್ ಆಗ್ತಿರೋದ್ರಿಂದ ಅಥವಾ ಟೆಂಪ್ರೇಚರ್ ಚೇಂಜ್ ಇರೋದ್ರಿಂದ ಅಥವಾ ತುಂಬ ಚಳಿ ಆಗ್ತಿರುತ್ತೆ, ನೀವು ಬಟ್ಟೆ ಸರಿಯಾಗಿ ಕವರ್ ಮಾಡಿರಲ್ಲ ಆ ರೀಸನ್ನಿಂದ. ಸೊ ಈ ಥರ ಬೇರೆ ಲೈಕ್ ನಾರ್ಮಲ್ ಟೆಂಪ್ರೇಚರ್ಗೆ ಅಡ್ಜಸ್ಟ್ ಆಗಕ್ಕೆ ಟ್ರೈ ಮಾಡ್ತಿರುತ್ತಲ್ಲ, ಸೊ ಆವಾಗ ಡಿಸ್ಕಂಫರ್ಟ್ ಫೀಲ್ ಆದರೆ ಸೊ ಆವಾಗಲೂ ಪಾಪು ಅಳೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೋಡ್ಕೊತಾ ಇರಿ, ಓವರ್ ಹೀಟು ಮಾಡಬಾರ್ದು ಅಂದ್ಬಿಟ್ಟು ಪಾಪುನ ಕವರ್ ಮಾಡೋದೇನು ಇರಬಾರ್ದು, ಪಾಪು ಕೋಲ್ಡು ಆಗಬಾರ್ದು. ಸೊ ಎರಡನ್ನೂ ಮಧ್ಯದಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಅದನ್ನ ಒಂದು ಸ್ವಲ್ಪ ಅಬ್ಸರ್ವ್ ಮಾಡ್ಕೊತಾ ಇರಿ. ಸೊ ಆ ರೀಸನ್ನಿಂದನೂ ಪಾಪುನ ಅಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇನ್ನೊಂದು ಬರ್ಪ್ ಮಾಡಿಸಿಲ್ಲ ನೀಟಾಗಿ ಅಂದರೆ ಪಾಪುಗೆ ಎವ್ರಿ ಟೈಮ್ ಆಫ್ಟರ್ ಫೀಡ್ ಆದಮೇಲೆ ನೀಟಾಗಿ ಬರ್ಪ್ ಮಾಡಿಸ್ಬೇಕು. ಸೊ ಆಫ್ಟರ್ ಫೀಡಿಂಗ್ ಆದಮೇಲೆ ನೀಟಾಗಿ ಬರ್ಪ್ ಮಾಡಿಸ್ಬೇಕು, which is very important. So ನಾವು ಬರ್ಪ್ ನೀಟಾಗಿ ಮಾಡಿಸಿಲ್ಲ ಅಂದರೆ ಸೊ ಅದು ಬಂದು ಕೋಲಿಕ್ ಅಥವಾ ಗ್ಯಾಸ್ ಇಶ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ ಪಾಪುಗೆ. ಸೊ ಅದರಿಂದನೂ ಪಾಪು ತುಂಬ ಅಳ್ತಿರುತ್ತೆ, ತುಂಬ ಕಷ್ಟಪಡ್ತಿರುತ್ತೆ. ಸೊ ಇದು ನಾನು ಆಲ್ರೆಡಿ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ನಮ್ಮ ಪಾಪುಗೆ ಈ ಥರ ಇಶ್ಯೂಸ್ ಇದೆ ಇವಾಗ ಸದ್ಯಕ್ಕೆ. ನಾನು ಬರ್ಪ್ ಮಾಡಿಸ್ತೀನಿ, but I don't know, it might be some ಏನು ಬೇರೆ ರೀಸನಿಂದನೂ ಇರ್ಬೋದು. ಬಟ್ ಬರ್ಪ್ ಅಂತೂ ಮಿಸ್ ಮಾಡದೆ ಮಾಡಿಸಿ. ಬಟ್ ಅದೇ ಈ ಕೋಲಿಕ್ ಅಥವಾ ಈ ಥರ ಇಶ್ಯೂಸ್ ಆದಾಗ ಸ್ವಲ್ಪ ಜಾಸ್ತಿ ಹೊಟ್ಟೆ ನೋವಿಂದ ಅಳೋ ಚಾನ್ಸಸ್ ಇರುತ್ತೆ. ಸೊ ಹೊಟ್ಟೆ ಭಾಗದಲ್ಲಿ ಮಸಾಜ್ ಮಾಡೋಕ್ಕೆ ಟ್ರೈ ಮಾಡಿ, ಮಸಾಜ್ ಆಯಿಲ್ ಯೂಸ್ ಮಾಡಿ ಅಂಬಲಿಕಲ್ ಕಾರ್ಡ್ ರಿಮೂವ್ ಆದಮೇಲೆ. ಸೊ ಈ ಮಸಾಜ್ ಮಾಡಿ ಸ್ವಲ್ಪ ಗ್ಯಾಸ್ ಇಶ್ಯೂಸ್ ಏನಿದೆ ಸೊ ಅದರಿಂದ ಅಳೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಕಂಫರ್ಟ್ ಮಾಡಿ, ಈ ಥರ ನೀವು ಬೇರೆ ಬೇರೆ ಥರ ಏನು ಫುಡ್ ತಿಂತಾಯಿದ್ದೀರಾ ಅದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಸೊ ಈ ಫುಡ್ ತಿಂದರೆ ಈ ಚೇಂಜಸ್ ಆಗುತ್ತೆ, ಸೊ ಅದನ್ನೆಲ್ಲ ನೋಡಿಕೊಂಡು ಸೊ ಅದನ್ನು ಮೇಂಟೈನ್ ಮಾಡ್ಕೊಳ್ಳಿ. ಇನ್ನೊಂದು ನಾನು ಆಲ್ರೆಡಿ ಹಾಫ್ ಹಾಫ್ ಪಾಯಿಂಟ್ನ ಆಲ್ರೆಡಿ ಕವರ್ ಮಾಡಿಬಿಟ್ಟಿದ್ದೀನಿ. ಏನು ಅಂದರೆ ಡಿಸ್ಕಂಫರ್ಟ್ ಫೀಲ್ ಆದಾಗಲೂ ಪಾಪು ಅಳ್ತಿರುತ್ತೆ. ಸೊ ಯಾಕೆ ಅಂದರೆ ಅಥವಾ ನಾನೇನು ಅಬ್ಸರ್ವ್ ಮಾಡಿರೋದು ಅಂದರೆ ಪಾಪುಗೆ ಸೂಸು ಪಾಟಿ ಮಾಡುತ್ತಲ್ಲ, ಸೊ ಆ ಟೈಮಲ್ಲಿ ನನ್ನ ಮಗಳು ಸ್ವಲ್ಪ ಅಳ್ತಾಳೆ. ಅಂದರೆ ಪಾಟಿ ಅಥವಾ ಸೂಸು ಮಾಡೋಕ್ಕಿಂತ ಮುಂಚೆ ಏನಿದೆ, ಸೊ ಆವಾಗ ಸ್ವಲ್ಪ ಜಾಸ್ತಿ ಅಳ್ತಾಳೆ. ಅದಾದಮೇಲೆ ಸೂಸು ಪಾಟಿ ಮಾಡಾದಮೇಲೆ ಅಳೋದನ್ನ ಸ್ಟಾಪ್ ಮಾಡ್ತಾಳೆ. ಸೊ ಗೊತ್ತಿಲ್ಲ, ಮೋಸ್ಟ್ಲಿ because ಅದು ಹೊಟ್ಟೆ ಒಳಗಿದ್ದಾಗ ಸುಸು ಪಾಟಿ ಮಾಡಿ ಅಭ್ಯಾಸ ಇಲ್ಲ. ಸೊ ಈಚೆ ಬಂದಮೇಲೆ ಏನೋ ಒಂಥರ ಡಿಸ್ಕಂಫರ್ಟ್ ಫೀಲ್ ಆಗ್ತಿರ್ಬೋದು. ಸೊ ಅದಕ್ಕೆ ಈ ಅಳೋ ಚಾನ್ಸಸ್ ಇರುತ್ತೆ. ಸೊ ಆವಾಗಲೂ ಎವ್ರಿ ಟೈಮ್ ಪಾಟಿ ಮಾಡಬೇಕಾದ್ರೆ, ಸೂಸು ಮಾಡಬೇಕಾದ್ರೆ ಸೊ ಆವಾಗಲೂ ಸ್ವಲ್ಪ ಅಳ್ತಾರೆ. ಬಟ್ ಅದು ಕಂಟಿನ್ಯೂ ಆಗಲ್ಲ, like one to two minutes ಆದಮೇಲೆ ಅದು ಸ್ಟಾಪ್ ಆಗಿಬಿಡುತ್ತೆ. ಸೊ ಇನ್ನೊಂದು, ಪಾಪು ಈಚೆ ಬಂದಿದ್ರು ಪಾಪುಗಿನ್ನ ಹೊಟ್ಟೆ ಒಳಗಡೆ ಇದ್ದೀನಿ ಅನ್ನೋ ಫೀಲೇ ಇರುತ್ತೆ. ಸೊ ಅದಕ್ಕೆ ನೀವು ನೋಡಿದ್ರೆ newborns most of the time ಕಣ್ಣು ಮುಚ್ಕೊಂಡೇ ಇರ್ತಾರೆ ಪಾಪುಗಳು, ಯಾವಾಗಲೂ ಮಲ್ಕೊಂಡಿರೋ ಥರನೇ ಇರ್ತಾರೆ. ಸೊ ಆವಾಗ ಇನ್ನು ಕಣ್ಣು ಬಿಟ್ರೇನೂ ಪಾಪುಗೆ ಎಲ್ಲದೂ ನೀಟಾಗಿ ಕಾಣಿಸ್ತಾ ಇರಲ್ಲ, ಬ್ಲರ್ರಾಗಿ ಕಾಣಿಸ್ತಿರುತ್ತೆ ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಏನಿದೆ ಅಷ್ಟೇ, ಅವೆರಡೇ ಕಲರ್ ರೆಕಗ್ನೈಸ್ ಮಾಡ್ತಿರುತ್ತೆ. ಸೊ ಅದರಿಂದ ಏನಾಗ್ತಿರುತ್ತೆ, ಒಂದೊಂದು ಸಲ ಬೆಚ್ಚ ಬೀಳೋದು ಅಥವಾ ಸಡನ್ನಾಗಿ I open ಮಾಡಿದಾಗ ಏನೋ ಒಂಥರ not comfortable feel ಆದಾಗ ಸೊ ಆವಾಗ್ಲೂ ಅಳೋ ಚಾನ್ಸಸ್ ಇರುತ್ತೆ. ಸೊ ಏನಿಲ್ಲ, ಅವಾಗೆಲ್ಲ ಸ್ವಲ್ಪ ಸ್ಕಿನ್ ಟಚ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಅಂದರೆ ಪಾಪುನ ಸ್ವಲ್ಪ ಎತ್ಕೊಂಡು ಒಂದು ಸ್ವಲ್ಪ ಸಮಾಧಾನ ಮಾಡಿದ್ರೆ ಸರಿ ಹೋಗುತ್ತೆ ಪಾಪು. ಸೊ ಈ ಥರ ಇದನ್ನು ಒಂದು ಸಲ ನೋಡಿ, ಇದರಿಂದನೂ ಏನಾದರೂ ಪಾಪು ಅಳ್ತಿದ್ಯಾ ಅಂತ. ಸೊ ಎತ್ ಆ ಥರ ಏನಾದರೂ ಅಳ್ತಿದ್ರೆ ಫಸ್ಟ್ ನಾವು ಯೂಶ್ವಲಿ ಮಾಡೋದೇ ಪಾಪನ ಎತ್ಕೊಂಡು ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಆ ಥರ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡಿದ ತಕ್ಷಣ ಪಾಪು ಅಳೋದನ್ನ ಸ್ಟಾಪ್ ಮಾಡಿದ್ರೆ ಮೋಸ್ಟ್ಲಿ ಈ ಥರ ಏನೋ ರೀಸನ್ಸಿಂದ ಅಳ್ತಿರ್ಬೋದು, ಅಥವಾ something related to discomfort. So ಆ ಥರ ರೀಸನ್ನಿಂದ ಪಾಪು ಅಳ್ತಿರುತ್ತೆ. ಸೊ ನನಗೆ ಇನ್ನೊಂದು ಏನು ಗೊತ್ತಾ, ಸೊ ನಿಮ್ಗೆ ಇದೇ ಥರ ಫೀಲ್ ಆಗ್ತಿದ್ರೆ ಕಮೆಂಟ್ ಮಾಡಿ. ಸೊ ನನಗೆ ಗೊತ್ತಿಲ್ಲ, ನ್ಯೂ ಬಾರ್ನ್ ಪಾಪು ಆಗಿರೋದ್ರಿಂದ ಮೋಸ್ಟ್ಲಿ ಪಾಪು ಅಳ್ತಿದ್ರೂ ಕ್ಯೂಟಾಗೇ ಕಾಣಿಸ್ತಿರುತ್ತೆ ನನಗೆ. ಹಾಗಂತ ಪಾಪು ಅಳೋಕ್ಕೆ ಬಿಟ್ಬಿಡ್ತೀನಿ ಅಂತ ಅಲ್ಲ, ಬಟ್ ಇವನ್ ಪಾಪು ಹತ್ರನೂ ಕ್ಯೂಟಾಗೆ ಕಾಣಿಸುತ್ತೆ ನನಗೆ. ಗೊತ್ತಿಲ್ಲ, I find it strange ಅಥವಾ ಇದು ನನಗೆ ಮಾತ್ರ ಅನಿಸುತ್ತಾ ಏನೋ ಗೊತ್ತಿಲ್ಲ. ಸೊ ನಿಮಗೂ ಅನಿಸ್ತಿದೆ ಆ ಥರ ಕಮೆಂಟ್ ಮಾಡಿ, ಆ ಥರ ಅನಿಸಿದ್ರೆ ನಿಮಗೂ. ಇನ್ನೊಂದು ಏನು ರೀಸನ್ ಆಗಿರ್ಬೋದು ಅಂದರೆ ಇನ್ಸ್ಪೆಕ್ಟ್ ಬೈಟ್ ಬರುತ್ತಲ್ಲ, ಸೊ ಸೊಳ್ಳೆ ಕಚ್ಚಿರ್ಬೋದು ಅಥವಾ ಬೇರೆ ಏನೋ ಕಚ್ಚಿರ್ಬೋದು. ಸೊ ಆ ಏರಿಯಾದಲ್ಲಿ ಎಲ್ಲರೂ ಬಾಡಿ ಒಂದ್ಸಲ ಆವಾಗ ಸ್ನಾನ ಮಾಡಿಸ್ತಿರಲ್ಲ ಆವಾಗ ಅಥವಾ ಮಸಾಜ್ ಮಾಡಿಸ್ತಿರಲ್ಲ ಆವಾಗ ಬಾಡಿ ಫುಲ್ ಚೆಕ್ ಮಾಡ್ತಾಯಿರಿ. ಸೊ ಏನಾದರೂ ಬೈಟ್ ಮಾಡಿದರೆ, ರೆಡ್ನೆಸ್ ಆಗಿದ್ರೆ, ಯಾವ್ದಾದ್ರು ಅಲರ್ಜಿ ಆಗಿ ಅಥವಾ ಏನೋ ಆಗಿ ರೆಡಿಶ್ ಆಗಿದೆ ಸಮ್ ಏರಿಯಾಸು, ಸೊ ಅದರಿಂದನೂ ಪಾಪು ಅಳೋ ಚಾನ್ಸಸ್ ಇರುತ್ತೆ. ಸೊ ಆ ಥರನೂ ಆಗಿದೆಯಾ ಪಾಪುಗೆ ಅಂತ ಯಾವಾಗವಾಗ ನೋಡ್ಕೊತಾ ಇರಿ. I mean every day ನಾವು ಸ್ನಾನ ಮಾಡಿಸ್ತೀವಲ್ಲ, ಸೊ ಎವ್ರಿ ಡೇ ಸ್ನಾನ ಮಾಡಿಸಿದಾಗ ಫುಲ್ ಬಾಡಿ ಚೆಕ್ ಮಾಡಿ ಒಂದ್ಸಲ. ಸೊ ಯಾವುದಾದ್ರೂ ರೆಡ್ಡಿಶ್ ಮಾರ್ಕು ಅಥವಾ ಏನಾರು ಆಗಿದ್ರೆ ಡಾಕ್ಟ್ರಿಗೆ ತೋರಿಸಿ. ಸೊ ಬಟ್ ಈ ತ ಈ ಥರ ರೀಸನಿಂದನೂ ಅಳ್ತಿರ್ಬೋದು. ಸೊ ಒಂದ್ಸಲ ಅಬ್ಸರ್ವ್ ಮಾಡ್ಕೊತೀರಿ, ಎವ್ರಿ ಡೇ ಪಾಪನ ಒಂದ್ಸಲ ಚೆಕ್ ಮಾಡ್ತಾಯಿರಿ, which is important. So ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದೇನು ಅಂದರೆ, ಪಾಪಕ್ಕೆ ಫುಲ್ ನಿದ್ದೆ ಬರ್ತಿರುತ್ತೆ, ಬಟ್ ಮಲ್ಕೊಳಕ್ಕೆ ಆಗ್ತಿರಲ್ಲ.
ಮಲ್ಕೊಳಕ್ಕೆ ಆಗ್ತಿರಲ್ಲ ಅಂದರೆ ಫುಲ್ ನಿದ್ದೆ ಬರ್ತಿರುತ್ತೆ, ನಿದ್ದೆ ಬರ್ತಿದೆ ಅಂತಲೇ ಅಳ್ತಿರುತ್ತೆ, because ಮಲ್ಕೊಳಕ್ಕೆ ಆಗ್ತಿರಲ್ಲ ಅದಕ್ಕೆ. ಸೊ ಅದರಿಂದನೂ ಅಳತಿರುತ್ತೆ ಒಂದೊಂದ್ಸಲ. ಸೊ ಅವಾಗ ಏನು ಮಾಡಿ ಸುಮ್ಮನೆ ಹಂಗೆ ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿ ಮಾಡಿ ಸೊ ಹಂಗೆ ಸ್ವಲ್ಪ ಎತ್ಕೊಂಡು ಸಮಾಧಾನ ಮಾಡಿ ಮಲಗ್ಸೋಕೆ ಟ್ರೈ ಮಾಡಿದ್ರೆ ಮಲ್ಕೊಂಡ್ಬಿಡುತ್ತೆ ಪಾಪು. ಸೊ ಇದು ನಾನು ಪರ್ಸ್ನಲಾಗಿ ಅಬ್ಸರ್ವ್ ಮಾಡಿದ್ದೀನಿ. I think this is so ಈ ಥರ ಆಗುತ್ತೆ ಪಾಪುಗೆ. ಅಂದರೆ ನಿದ್ದೆ ಬರ್ತಿರುತ್ತೆ ಫುಲ್ಲು. ಸೊ ನಿದ್ದೆ ಮಾಡಿ ಎದ್ದೇಳೋದು ಅಥವಾ ಇನ್ನೊಂದೇನೋ ಡಿಸ್ಟರ್ಬಿಂದ ಎದ್ದೇಳ್ಬಿಡೋದು ಈ ಥರ ಆಗ್ತಿರುತ್ತೆ. ಸೊ ಅದರಿಂದನೂ ಪಾಪು ಅಳ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ನಂಗೆ ನಿದ್ದೆ ಬರ್ತಿದೆ, ನಿದ್ದೆ ಮಾಡೋಕೆ ಆಗ್ತಿಲ್ಲ ಅಂತ. ಸೊ ಆವಾಗ ಸ್ವಲ್ಪ ಎತ್ಕೊಂಡು ಸಮಾಧಾನ ಮಾಡಿ ಮಲಗಿಸಿ ಮಲ್ಕೊಂಬಿಡುತ್ತೆ ಪಾಪು. ಇನ್ನೊಂದು ಬಂದು ಫೀವರು. ಯಾವಾಗಲೂ ಟೆಂಪ್ರೇಚರ್ನ ಚೆಕ್ ಮಾಡ್ತೀವಿ ಪಾಪುದು, ನಾರ್ಮಲ್ ಟೆಂಪ್ರೇಚರ್ ಇದೆಯಾ ಅಂತ. ಸೊ ಫೀವರಿಂದನೂ ಅಥವಾ any other health issues like colic issues already ಹೇಳಿದೆ. ಅದ್ರ ಜೊತೆಗೆ ಯೂಶಲಿ ಕೋಲಿಕ್ ಇಶ್ಯೂಸ್ ಆಗುತ್ತೆ, ಅದಾದಮೇಲೆ ಬ್ರೀತಿಂಗ್ ಇಶ್ಯೂಸ್ ಆಗುತ್ತೆ ಪಾಪುಗೆ, ಚಿಕ್ಕ ಮಕ್ಳಿಗೆ ಜಾಸ್ತಿ. ಅಥವಾ ಫೀವರ್ ಬರ್ಬೋದು, ಯು ಟಿ I infections, ಈ ಥರ ಈ ಥರ ಬೇರೆ ಏನಾದರೂ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಇದ್ದರೆ ಫೀವರ್ ಬರುತ್ತೆ ಪಾಪು. ಫೀಡಿಂಗ್ ತೊಗೊತಿಲ್ಲ ಕರೆಕ್ಟಾಗಿ, ಅಥವಾ ಫೀಡ್ ನೀವು ಮಾಡೋಕ್ಕೆ ಟ್ರೈ ಮಾಡ್ತಿದ್ರು ಫೀಡ್ ಮಾ ಫೀಡ್ ತೊಗೊತಿಲ್ಲ ಪಾಪು ಅಂದರೆ, ಸೊ ಆವಾಗ ಇಮಿಡಿಯೇಟಾಗಿ ಹೋಗಿ ಡಾಕ್ಟ್ರಿಗೆ ತೋರಿಸಿ. ಸೊ ಇನ್ನೂ ಬೇರೆ ಏನೋ ಅನ್ನೋನ್ ಹೆಲ್ತ್ ಇಶ್ಯೂಸ್ ರೀಸನಿಂದನೂ ಪಾಪು ಅಳ್ತಿರ್ಬೋದು. ಸೊ ಅದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಈ ಥರ ಫೀವರ್ ಇದ್ದರೆ ಅಥವಾ ಪಾಪು ಸರಿಯಾಗಿ ಫೀಡ್ ತೊಗೊತಿಲ್ಲ ಅಂದರೆ, ತುಂಬ ಅಳ್ತಿದೆ, ಇದೆಲ್ಲದು ಮಿಕ್ಕಿದ್ದು ನಾನು ಹೇಳಿದ ರೀಸನ್ ಎಲ್ಲ ಚೆಕ್ ಮಾಡಿದ್ವಿ, ಅದೆಲ್ಲ ಅದೆಲ್ಲ ಯಾವುದರಿಂದ ಸಮಾಧಾನ ಆಗ್ತಿಲ್ಲ ಪಾಪುಗೆ ಅಂದರೆ, ಸೊ ಹೋಗಿ ಡಾಕ್ಟ್ರಿಗೆ ತೋರಿಸಿ. This is the last option we should try. ನಾನು ಮುಂಚೆ ಮೆನ್ಷನ್ ಮಾಡಿರೋ ಅಷ್ಟು ರೀಸನ್ಸ್ನ ಎಲಿಮಿನೇಟ್ ಮಾಡೋಕ್ಕೆ ಟ್ರೈ ಮಾಡಿ. ಅದು ಅಷ್ಟರಲ್ಲಿ ಯಾವುದೂ ಇಲ್ಲ, ಇನ್ನೂ ಪಾಪ ಅಳ್ತಾನೇ ಇದೆ ಅಂದರೆ ಹೋಗಿ ಆಸ್ಪತ್ರೆಗೆ ತೋರಿಸಿ. Because something serious ಅಂತ ಅರ್ಥ. ಆವಾಗ ನಾನು ಎದುರಿಸೋಕೆ ಇದನ್ನು ಹೇಳ್ತಿಲ್ಲ, ಬಟ್ ಇದೆಲ್ಲದು ಯಾವುದೂ ಇಲ್ಲ ಅಂದರೆ mostly which is something unknown ಅಥವಾ ಸಮ್ ಸಮಥಿಂಗ್ ಸೀರಿಯಸ್ ಇಶ್ಯೂಸೇ ಏನೋ ಇರುತ್ತೆ. ಸೊ ಇಮಿಡಿಯೇಟಾಗಿ ಹೋಗಿ ಡಾಕ್ಟ್ರಿಗೆ ತೋರಿಸಿ. But I am ninety percent sure, so ಇದಿಷ್ಟರಲ್ಲಿ ಯಾವ್ದಾದ್ರು ಒಂದು ರೀಸನ್ನಿಂದ ಪಾಪು ಯೂಶಲಿ ಅಳ್ತಿರುತ್ತೆ. ಸೊ ಇದಿಷ್ಟನ್ನ ತಿಳ್ಕೊಳ್ಳಿ, ಸೊ ಅದಷ್ಟನ್ನ ಅಬ್ಸರ್ವ್ ಮಾಡಿ ಅಥವಾ ಅಡ್ಯಾಪ್ಟ್ ಮಾಡ್ಕೊಳ್ಳಿ. ಸೊ ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ ನಾನು ಶೇರ್ ಮಾಡಿದ್ದೀನಿ. That's it for this video guys. Thank you so much for watching till the end guys. Love ya, bye.